ಹೊಳೆನರಸೀಪುರ ಪಟ್ಟಣದ ತಮ್ಮ ನಿವಾಸಕ್ಕೆ ಭವಾನಿ ರೇವಣ್ಣ ಅವರು ಹತ್ತು ತಿಂಗಳ ಬಳಿಕ ಆಗಮಿಸಿದ ಸಂದರ್ಭದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಪಟಾಕಿ ಸಿಡಿಸಿ, ಹೂವಿನ ಮಳೆಗೆರೆದು, ಆರತಿ ಬೆಳಗಿ, ಬೂದಗುಂಬಳ ನೀವಳಿಸಿ ಆತ್ಮೀಯವಾಗಿ ಸ್ವಾಗತಿಸಿದರು. ದೇವೇಗೌಡರ ಕಾಲದಿಂದಲೂ ಜನರು ಸಹಕಾರ ನೀಡಿದ್ದಾರೆ ಹಾಗೂ ಅವರು ನನಗಾಗಿ ಸಾಕಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ. ನಾನು ಅವರೊಟ್ಟಿಗೆ ಇದ್ದು ಒಳ್ಳೆಯ ಕೆಲಸ ಮಾಡ್ತೀನಿ ಮತ್ತು ಅವರಿಗೆ ಕೈಲಾದ ಸಹಾಯ ಮಾಡಿದ್ದೀನಿ ಹಾಗೂ ಅವರ ಜೊತೆ ಸದಾಕಾಲ ಇರ್ತೀನಿ ಮತ್ತು ನನ್ನ ಕೈಲಾದ ಸೇವೆ ಮಾಡ್ತೇನೆ ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಭವಾನಿ ರೇವಣ್ಣ ತಿಳಿಸಿದರು. ನಾನು ಬರುತ್ತಿರುವ ವಿಷಯ ಯಾರಿಗೂ ತಿಳಿಸಿರಲಿಲ್ಲ. ಆದರೂ ಹೇಗೋ ಮಾಹಿತಿ ಪಡೆದು ಹಿರಿಸೇವೆಯಿಂದ ನನ್ನೊಟ್ಟಿಗೆ ತುಂಬ ಜನ ಬಂದರು ಮತ್ತು ಇಪ್ಪತ್ತಕ್ಕೂ ಹೆಚ್ಚು ಕಡೆ ಆತ್ಮೀಯವಾಗಿ ಸ್ವಾಗತಿಸಿದರು. ಇಷ್ಟೊಂದು ಜನ ನೋಡಿ ನನಗೆ ಮುಜುಗರ ಆಯಿತು ಹಾಗೂ ತುಂಬ ಸಂತೋಷ ಆಗಿದೆ. ಜನರಿಗೆ ಋಣಿಯಾಗಿ ಇರ್ತೇನೆ ಎಂದರು. ನಾನು ಇಲ್ಲಿಗೆ ಬಂದಿರಲಿಲ್ಲ, ಸಾಕಷ್ಟು ಜನರು ಅಲ್ಲಿಗೆ ಬಂದು ಮಾತನಾಡಿಸುತ್ತಿದ್ದರು ಎಂದು ತಿಳಿಸಿದರು. ನನಗೆ ಪರ್ಮನೆಂಟ್ ಆಗಿ ಹಾಸನಕ್ಕೆ ಬರಲು ಅವಕಾಶ ಸಿಕ್ಕಿದೆ, ಹಾಗಾಗಿ ಜನರ ಜೊತೆ ಇರ್ತೇನೆ ಎಂದರು. ಪ್ರಶ್ನೆಯೊಂದಕ್ಕೆ ಉತ್ತರಿಸಿ, ಜನರೊಟ್ಟಿಗೆ ನಾನೇನು ಡಿಸ್ಕನೆಕ್ಟ್ ಆಗಿರಲಿಲ್ಲ, ಜನರ ಜೊತೆ ಇದ್ದೆ, ಮುಂದೆಯೂ ಇರ್ತೇನೆ, ಹಾಸನದಿಂದ ದೂರ ಉಳಿಯೋಲ್ಲ ಎಂದರು.
ರಿಲ್ಯಾಕ್ಸೇಷನ್ ಸಿಕ್ಕಿದ ಮೇಲೆ ಎಲ್ಲ ನಮ್ಮ ಎಲ್ಲ ನಮ್ಮ ಹಾಸನದಿಂದ, ಹಾಸನ ಜಿಲ್ಲೆಯಿಂದ ತುಂಬ ಫೋನ್ ಕಾಲ್ಸ್ ಬಂತು. ಹಾಗಾಗಿ ನಾನು ಯಾರಿಗೂ ಕೂಡ ನಾನು ಇವತ್ತು ಬರ್ತಾ ಇರೋ ವಿಷಯನೇ ತಿಳಿಸಿರ್ಲಿಲ್ಲ. ಆದ್ರೂ ಅವ್ರು ಹೇಗೋ ಮಾಹಿತಿ ಪಡ್ಕೊಂಡಿದ್ದಾರೆ.
ಅಣ್ಣ ಚೂರು ಹಿಂದಕ್ಕೆ ರೀ, ಹಿಂದಕ್ಕೆ
ಹಾಗಾಗಿ ಇವತ್ತು ನನಗೆ ಆಶ್ಚರ್ಯ. ನಾನು ಹಿರಿಸೇವೆ ಟೋಲ್ ಹತ್ರ ಬರ್ತಿದ್ದ ಬರುವಷ್ಟೊತ್ತಿಗೆ ತುಂಬ ಜನ ಬಂದ್ಬಿಟ್ಟಿದ್ರು.
ಅಣ್ಣ, ಹಿಂದಕ್ಕೆ ತಗೋಣ ಚೂರು. ಎಷ್ಟು ಮುಂದಕ್ಕೆ ಹೋಗೋದು?
ನನಗೆ ಒಂಥರ ಮುಜುಗರ ಆಗ್ತಾಯಿತ್ತು, ಯಾಕಪ್ಪ ಏನಪ್ಪ ಇದು ಅಂತ ಹೇಳಿ. ಆಮೇಲೆ ಅವ್ರು ಬಂದ ಮೇಲೆ ಅವ್ರು ಸರಿ, ನಾವು ಎಲ್ಲರೂ ಇಲ್ಲಕ್ಕ ನಾವು ನಿಮ್ಮ ಜೊತೆ ಅಲ್ಲಿ ಊರಿಗೆ ಬರಬೇಕು ಅಂತ ಹೇಳಿ ಹಿರಿಸೇವೆಯಿಂದನೇ ಜೊತೆಯಲ್ಲಿ ಅಲ್ಲಲ್ಲೇ ಕೂಡ ತುಂಬ ಜನನೂ ಜಾಯ್ನ್ ಆದರು.
ಚೂರು ಹಿಂದಕ್ಕೆ ತಗೋಣ.
ಹಾಸನದಿಂದನೂ ತುಂಬ ಬಂದಿದ್ದರು. ಆಮೇಲೆಲ್ಲ ನಮ್ಮ ಅಕ್ಕ ತಂಗಿರು ಹಾಸನಿಂದನೂ ಬಂದಿದ್ದಾರೆ, ಇಲ್ಲಿ ನಮ್ಮ ಹೊಳೆನರಸೀಪುರದಿಂದನೂ ಬಂದಿದ್ದಾರೆ. ತುಂಬ ಸಂತೋಷ ಆಗ್ತಾಯಿದೆ, ಖುಷಿ ಆಗುತ್ತೆ ಅಷ್ಟೇ.
ಮೇಡಮ್, ಕೆಲವು ಚರ್ಚೆಗಳು ಆಗ್ತಿತ್ತು ಮೇಡಮ್, ಇನ್ನು ದೂರ ಉಳ್ಕೊಬಿಡ್ತಾರೆ ರಾಜಕೀಯದಿಂದ ಅಥವಾ ಇಲ್ಲಿ ಹಾಸನ ಜಿಲ್ಲೆ ಕಾರ್ಯಕರ್ತರ ಜೊತೆ ಇರಲ್ಲ ಈ ರೀತಿ.
ನಾನು ಇವತ್ತೇನೂ ರಾಜಕೀಯ ಮಾತಾಡಲ್ಲ, ಆದರೆ ನಾನು ಯಾಕೆ ದೂರ ಉಳ್ಕೊಳ್ಳಿ ಹಾಸನ ಜಿಲ್ಲೆ ಬಿಟ್ಟು? ಅವರು ಅವರು ನನಗೋಸ್ಕರ ಎಲ್ಲ ಮೊದಲಿಂದನೂ ಒಳ್ಳೆಯದೇ ಮಾಡಿದ್ದಾರೆ. ನಾನು ಅವ್ರ ಜೊತೆಯಲ್ಲಿ ಇದ್ಕೊಂಡು ಒಳ್ಳೆಯದೇ ಮಾಡ್ತೀನಿ. ನಾನು ರಾಜಕೀಯ ಏನೂ ನಾನು ಮಾತನಾಡಲ್ಲ ಇವತ್ತು, ಯಾವುದೂ ಕೂಡ ನಾನು ಬೇರೆ ಚರ್ಚೆನೂ ಕೂಡ ಮಾತನಾಡಲ್ಲ. ನನಗೆ ಇವತ್ತು ಜನತೆಗೆ ನಾನು ನಾ ಋಣಿಯಾಗಿರ್ತೀನಿ. ಯಾಕೆ ಅಂದರೆ ನನಗೆ ಗೊತ್ತಿದೆ ನಮ್ಮ ಕುಟುಂಬಕ್ಕೆ ಎಷ್ಟು ವರ್ಷದಿಂದ ಇವತ್ತು ನಮ್ಮ ಮಾವನವರಾದಂಥ ದೇವೇಗೌಡರ ಕಾಲದಿಂದನೂ ಎಲ್ಲ ಸಹಕರಿಸ್ಕೊಂಡು ಬಂದಿದ್ದಾರೆ. ದೇವೇಗೌಡ್ರಿಗಾಗ್ಬೋದು, ಮತ್ತು ಇವ್ರಿಗಾಗ್ಬೋದು, ರೇವಣ್ಣವ್ರಿಗಾಗ್ಬೋದು, ಅವ್ರ ಮಕ್ಳಿಗಾಗ್ಬೋದು, ಎಲ್ಲರಿಗೂ. ಅದೇ ರೀತಿ ನಾನು ಕೂಡ ಅವ್ರ ಕೈಲಿ ನನ್ನ ಕೈಲಾದದ್ದು ನನ್ನ ಸೇವೆ ಮಾಡಿದ್ದೀನಿ. ನನ್ನ ಜೊತೆಯಲ್ಲಿ ಇರ್ತೀನಿ ಅವ್ರನ್ನ, ಯಾವತ್ತೂ ನಾನು ಹಾಸನ ಜಿಲ್ಲೆಯಿಂದ ದೂರ ಉಳಿಯಲ್ಲ.
ಸುಮಾರು ಹತ್ತು ತಿಂಗಳ ಕಾಲ ನೀವು ದೂರ ಇದ್ದೀರಿ ಮೇಡಮ್.
ಮೇಡಮ್, ಈಗ ತಮ್ಮ ಬೆಂಬಲಿಗರು
ಹೇಗೆ ಹೇಗೆ ಮಿಸ್ ಮಾಡ್ಕೊಂಡ್ರಿ ಹಾಸನ ಜಿಲ್ಲೆನ, ನಿಮ್ಮ ಸ ಪ್ರತಿನಿತ್ಯ ನೋಡ್ತಿದ್ದ ಕಾರ್ಯಕರ್ತರನ್ನ ಎಲ್ಲ?
ಅನ್ನಿಸ್ತಿತ್ತು ಮನಸ್ಸಿಗೆ, ಬರ ಬ ನಾನು ಬರೋಕ್ಕಲ್ಲ ಅಂತ ಹೇಳ್ಬಿಟ್ಟು. ಪಾಪ ತುಂಬ ಜನ ಬಂದು, ಕೆಲವರೆಲ್ಲ ಮನೆಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ಯಾವ್ದಾದ್ರು ಕಾರ್ಯಕ್ರಮ ಆಹ್ವಾನದ ಪತ್ರಿಕೆ ಕೂಡ ತೊಗೊಂಡು ಬರ್ತಾಯಿದ್ರು. ಎಲ್ಲೂ ನಾನು ಬರ್ತಿರ್ಲಿಲ್ಲ. ಹಾಗಾಗಿ ಅಲ್ಲೇ ಮೀಟಾಗಿ ಮಾತಾಡಿಸಿ ಖುಷಿ ಆಗ್ತಿತ್ತು. ತುಂಬ ಮಿಸ್ ಮಾಡಿಕೊಂಡೆ.
ಈ ಕಷ್ಟದ ದಿನಗಳು ಕರಗ್ತಾ ಇದೆ ಅಂತ ಅನ್ಸುತ್ತೆ ಮೇಡಮ್ ಈಗ?
ಅದೆಲ್ಲ ನಾನು ಮಾತಾಡಲ್ಲ ಈಗ, ನಂಗೆ ಅವಶ್ಯಕತೆ ಈಗ ಸದ್ಯಕ್ಕೆ ಯಾವುದೂ ಕಾಣ್ತಾ ಇಲ್ಲ. ಮಾತಾಡ್ತೀನಿ, ಇವಾಗ ಏನಿಲ್ಲ.
ಬೆಂಬಲಿಗರು ಮತ್ತು ಕಾರ್ಯಕರ್ತರಿಂದ ಡಿಸ್ಕನೆಕ್ಟ್ ಆದಂತ ಜೊತೆಗೆ ಈಗ ನಿಮ್ಮ ಬೆಂಬಲಿಗರು ಸಹ ನಿಮ್ಮ ಬಗ್ಗೆ ಬಹಳ ಅಭಿಮಾನ ಇಟ್ಕೊಂಡಿದ್ದಾರೆ.
ಅಂದರೆ ನಾನು ಇದರಲ್ಲಿ ಡಿಸ್ಕನೆಕ್ಟ್ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ನನಗೆ ಇವತ್ತು ನಾನು ಇಲ್ಲಿಗೆ ಬರದೇ ಇರ್ಬೋದು, ಹಾಗಂತ ಅಂದ್ಬಿಟ್ಟು ಯಾರಿಗೇನು ನಾನು ಎಲ್ಲರನ್ನೂ ದೂರ ಮಾಡಿರಲಿಲ್ಲ. ಅವರೆಲ್ಲ ಬೆಂಗಳೂರಿಗೇ ಬಂದು ನನ್ನ ಭೇಟಿ ಮಾಡೋದು ಇದೆಲ್ಲ ಇತ್ತು. ಅದರಿಂದ ಇದನ್ನು ನಾನು ಡಿಸ್ಕನೆಕ್ಟ್ ಅನ್ನೋ ಇದನ್ನು ಇಲ್ಲಿ ತಗೊಳ್ಳೋದೇ ಇಲ್ಲ ನಾನು.
ಖುಷಿ ಆಯ್ತು.
ತುಂಬ ಖುಷಿಯಾಗಿದೆ. ಎಲ್ಲ ಹೊರಗಡೆ ನೀವು ಜನ ನೋಡಿದ್ರಿ, ವೆಹಿಕಲ್ಸ್ ಎಲ್ಲ ನೋಡಿ. ನಾನು ಯಾಕೆ ಎಲ್ಲರಿಗೂ ಅಂದೆ, ಯಾಕೆ ನೀವೆಲ್ಲ ಈ ಥರ ನನಗೆ ಬರ್ಲಿಕ್ಕೆ ಹೋದ್ರಿ, ನನ್ನ ಪಾಡಿಗೆ ನಾನು ಊರಿಗೆ ಬರ್ತಿದ್ದೆ, ನನ್ನ ನನಗೂ ಒಂಥರ ಮುಜುಗರ ಅಲ್ವಾ ಅಂತ ಅಂದ್ಬಿಟ್ಟು. ಅಂದರೆ ಯಾರು ಅದನ್ನು ಇದು ಮಾಡಲಿಲ್ಲ, ಇಲ್ಲ ಇಲ್ಲ ಇಲ್ಲ
ಇವತ್ತು ಅವರ ಕಾರ್ಯಕರ್ತರು ಬೆಂಬಲಿಗರು ಸೆಲೆಬ್ರೇಷನ್ ಮಾಡೋದು ನಿಮ್ಗೆ ಏನು ಅನಿಸ್ತು?
ಪ್ರೀತಿ ವಿಶ್ವಾಸ ನೋಡಿದ್ರೆ
ಅವರ ಸಂತೋಷಕ್ಕೆ ನಾನು ಏನು ಹೇಳಬೇಕು, ಅವರ ಸಂತೋಷನ ಇದನ್ನು ನಾನು ಏನು ಯಾವುದ್ರಲ್ಲೂ ವರ್ಣಿಸೋಕ್ಕಾಗಲ್ಲ. ಆದರೆ ಅವ್ರಿಗಿಂತ ಹೆಚ್ಚಾಗಿ ನನಗೂ ಕೂಡ ಸಂತೋಷವಾಗಿದೆ, ಖುಷಿ.
ಮುಂದೆ ಸಕ್ರಿಯವಾಗಿರ್ತೀರಿ ಮೇಡಮ್?
ಈಗ ನಿಮ್ಮ ಪಾತ್ರ
ಇರ್ತೀನಿ.
ಈಗ ನಿಮ್ಮ ಪಾತ್ರ ಏನು ಇಲ್ಲ ಅಂದ್ರೂ ಕೂಡ ನೀವು ಹತ್ತು ತಿಂಗಳು ಮನೆಯಿಂದ.
ಅವೆಲ್ಲ ನಮಗೆ ಬೇಡ ರೀ, ಅವೆಲ್ಲ ನಿಮ್ಮ ಪ್ರಶ್ನೆನೂ ನೀವು ಕೇಳಬಾರ್ದು, ನಾವು ಹೇಳಿ ಮಾತಾಡೋದು ಅಲ್ಲ, ಅವೆಲ್ಲ ಬೇಡದ ಸಬ್ಜೆಕ್ಟು. ಅದರಿಂದ ನಾನು ಎಲ್ಲ ನಮ್ಮ ಹಾಸನ ಜಿಲ್ಲೆ ಜನತೆಗೆ ಒಳ್ಳೇದಾಗಲಿ ಅನ್ನೋದೊಂದು ಬಯಸ್ತೀನಿ. ಅವ್ರ ಜೊತೆ ನಾನು ಸದಾಕಾಲ ಇರ್ತೀನಿ ಅನ್ನೋದು ಹೇಳ್ತೀನಿ. ನಿರಂತರ ಸೇವೆ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ ಅನ್ನೋದು ಹೇಳ್ತೀನಿ. ಅವ್ರು ಯಾವಾಗಲೂ ನನ್ನ ಕಷ್ಟ ಕಾಲದಲ್ಲಿ ಜೊತೆಯಲ್ಲಿ ಇರ್ತೀನಿ ಅಷ್ಟೇ. ಅವರು ನನ್ನ ಕಷ್ಟ ಕಾಲದಲ್ಲಿದ್ದಾರೆ, ನನಗಷ್ಟೇ ಸಾಕು.
ಈಗ ನಿಮ್ಮ ಆಪ್ತರಿಗೆ ಇನ್ನು ಅವೈಲೇಬಲ್ ಇದ್ರಿ ಇನ್ನು ಇನ್ನು ಮುಂದಕ್ಕೆ ಇವತ್ತಿಂದ ನೀವು ಅವೈಲ.
ಪಕ್ಷದ ಕಾರ್ಯ
ನಾನು ಇನ್ನು ನಮಗೆ ತಾತ್ಕಾಲಿಕ ಎಲ್ಲ ಏನಲ್ಲ, ಇದು ಪರ್ಮನೆಂಟ್. ಅದಕ್ಕೋಸ್ಕರ ನಾನು ಇನ್ನು ಮುಂದೆ ನಾನು ಸ ಇಲ್ಲೇ ಬಂದು ಹೋಗಿ ಮಾಡ್ತೀನಿ.
ನಮ್ಮ ಪತ್ರ ಇದು ಪಕ್ಷದ ಚಟುವಟಿಕೆ ಸಕ್ರಿಯವಾಗಿ ಮಾಡೋದು.
ಪಕ್ಷ ಅಂತ ನಾನು ರಾಜಕೀಯ ತರೋದೇ ಇಲ್ಲ ನಾನು. ನನ್ನ ಪಕ್ಷ ಯಾಕೆ ರಾಜಕೀಯ ಯಾಕೆ ಮಾತಾಡಲಿ ಇಲ್ಲಿ ಇವತ್ತು? ನನ್ನ ಪಕ್ಷ ಇಲ್ಲದಲ್ಲೇ ರಾಜಕೀಯ ಆಗಲಿ ಯಾವುದ್ರನ್ನೆಲ್ಲ ಅದನ್ನು ಬಿಟ್ಟು ಕೂಡ ನನ್ನ ಜನತೆ ನನ್ನ ಜೊತೆ ಇದ್ದಾರೆ, ಅದರಿಂದ ನಾನು ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ರಾಜಕೀಯ ಮಾಡೋಕ್ಕೆ ಬಂದಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ. ಅದರಿಂದ ಅಲ್ವಾ?
Thank you.